நம்ம யாரோ ஸேகித்ரு பெங்களூரிந்த முக்கியமும் மற்றும் யு டி மினிஸ்ட் அவரை கூத் கொண்டு வந்து பிரெஸ் மீட் மாட்டு அதில் அதரலூட யு டி மினிஸ்ட் பைரதி பசவராஜ் அவரு விஷ்வநாத் விஸ்வநாத் விஸ்வநாத்வர்தான் ஒத்தி ஒத்தி முருசாரி ஹே ಅವ್ರದ್ದು ಐದು ಗುಂಟೆ ಬೆಲ್ವತ್ತದಲ್ಲಿ ಅಂತಂತೀನಿ ನನಗೆ ಅರ್ಥ ಆಗಲಿಲ್ಲಪ್ಪ ಇದ್ಯಾಕೆ ಪದೇ ಪದೇ ಅದಕ್ಕಾಗಲೇ ನಾವು ಸ್ಪಷ್ಟನೆ ಕೊಟ್ಟಿದ್ದೀವಿ ನಾವು ಬಹುಶಃ ಮೂಢ ಹಗರಣನ ಮೂಢ ಕಟ್ಟಡದ ಗೇಟಲ್ಲೇ ನಿಮ್ಮನ್ನು ಕರೆಸ್ಕೊಂಡು ಹೇಳಿದ್ದೀವಿ ಅಲ್ಲ ಕೂಡ ಆಗಿದೆ ಅಂತ ಪ್ರಥಮವಾಗಿ ಅದು ಹಗರಣಗಳನ್ನು ಒಂದೊಂದಾಗಿ ಈಚೆಗೆ ಇಟ್ಟಿದ್ದೀವಿ ಅದರಲ್ಲಿ ನಮ್ಮ ಹೆಸರು ತಳಕಾಗ್ತಾಗ ಹೌದು ಇಪ್ಪತ್ತೊಂದನೇ ಇಸವಿನಲ್ಲಿ ನಾವು ಅರ್ಜಿ ಹಾಕಿ ಇಪ್ಪತ್ತೆರಡನೇ ಇಸವಿನಲ್ಲಿ ನಮ್ಗೆ ಸ್ಯಾಂಕ್ಷನ್ ಆಗಿರುತ್ತೆ ಸಿಕ್ಸ್ಟಿ ಫಾರ್ಟಿ ಸಿಕ್ಸ್ಟಿ ಫಾರ್ಟಿಗೆ ಐದು ಗುಂಟೆ ಅಲ್ಲ ಎರಡೂವರೆ ಗುಂಟೆ ನಾವು ಯಾವ ರೀತಿ ಲೆಕ್ಕದಲ್ಲಿ ಹೇಳಿದ್ರು ಈಡೀಡೀ ಮಿನಿಸ್ಟ್ರಿಗೆ ಅರ್ಥ ಆಗಲಿಲ್ಲ ಸುಮ್ಮನೆ ಅನಾವಶ್ಯಕವಾಗಿ ಅವರವ್ರ ಹೆಸರನ್ನ ಹೇಳ್ತಾ ಹೋಗುವಂಥದ್ದು ಅದರಲ್ಲೂ ಮುಖ್ಯಮಂತ್ರಿನ ಪಕ್ಕದಲ್ಲಿ ಕೂರಿಸ್ಕೊಂಡು ಸುಳ್ಳು ಹೇಳೋದಿದೆಯಲ್ಲ ಒಬ್ಬ ಮಂತ್ರಿ ಅದನ್ನು ಮುಖ್ಯಮಂತ್ರಿಗಳನ್ನು ಕೂಡ ಚಪ್ಪಾಳೆ ಹೊಡೆಯೋದಿದೆಯಲ್ಲ ಹಾಗಾದರೆ ಇಡೀ ಸರ್ಕಾರ ಇದೇನು ಸುಳ್ಳಿನ ಸಂತೆನ ಇದು ಜನ ಏನು ಅನ್ಕೊಂಡ್ಬಿಟ್ರಿ ಜನನ ನೀವು ಜನನ ಏನು ಅನ್ಕೊಂಬಿಟ್ರಿ ನೀವು ಸೊ ಹಾಗಾಗಿ ನಾನು ಮತ್ತು ಮತ್ತೆ ಹೇಳ್ತಾ ಇದೀನಿ ಇದರಲ್ಲಿ ನಾವು ಯಾವುದೇ ಯಾರು ನಮ್ಮ ಯಾ ನಾವ್ಯಾರು ಫಿಫ್ಟಿ ಅವರಲ್ಲ ನಾವು ಕಾನೂನು ಪ್ರಕಾರ ತೊಗೊಂಡ್ರು ಅಂತ ಹಾಗಾಗಿ ಅದನ್ನು ಕೂಡ ಮತ್ತೆ ನಾನು ಸ್ಪಷ್ಟ